ಪ್ರೀತಿಯಲ್ಲಿರೋದು ತುಂಬಾ ಭಿನ್ನವಾದದ್ದು. ನಾನ್ ಪ್ರೀತಿಸ್ತೀನಿ, ನೀನು ಪ್ರೀತಿಸ್ತೀಯ ಅನ್ನೋದು ಮಾರುಕಟ್ಟೆ ಥರ. ಅದು ವ್ಯವಹಾರ. ನಿನ್ನನ್ನು ಪ್ರೀತಿಸ್ತೀನಿ, ನೀನು ನನ್ನನ್ನು ಪ್ರೀತಿಸು. ವ್ಯವಹಾರ ಅಂದ ಕೂಡ್ಲೇ ಅಲ್ಲೊಂದು ನಿರೀಕ್ಷೆ ಇರುತ್ತೆ. ನಿರೀಕ್ಷೆ ಲಾಭದ ಬಗ್ಗೆ. ಪ್ರೀತಿ ಲಾಭಕಾರಿ ಅಲ್ಲ, ಅದು ಗೊತ್ತಿದ್ದೇ ನಷ್ಟಕ್ಕೀಡಾಗೋ ಪ್ರಕ್ರಿಯೆ. ನಿಮ್ಮಲ್ಲಿರೋ ಎಲ್ಲವನ್ನೂ ಕಳೆದುಕೊಳ್ಳಬಹುದು, ನಿಮ್ಮನ್ನೂ ಸಹ. ಇದು ಜಾಣಮೂರ್ಖರಿಗೆ. ಪ್ರೀತಿ ವ್ಯವಹಾರ ಅಲ್ಲ. ಇದು ನೀವು ಮಾಡೋದಲ್ಲ, ನೀವೇ ಅದಾಗೋದು. ಪ್ರೀತಿಯಲ್ಲಿ ಇರೋದ್ರ ಸಾರ್ಥಕತೆ ಏನು ಅಂತ ಗೊತ್ತಿಲ್ಲದವರು ಮಾತ್ರ ನನಗೇನ್ ಸಿಗತ್ತೆ ಅಂತ ಯೋಚಿಸ್ತಾ ಇರ್ತಾರೆ. ನಿಮ್ಗೇನೂ ಸಿಗಲ್ಲ. ಒಂದಿನ ಪ್ರೀತಿನ ಅನುಭವಿಸದೇ ಸಾಯ್ತೀರಿ. ಬೇರೆಯವರಿಂದ ಪ್ರೀತಿ ಸಿಗಲ್ಲ ಅಂತಲ್ಲ, ನಿಮ್ಮೊಳಗೆ ಪ್ರೀತಿಯ ಹೊನಲನ್ನ ಅನುಭವಿಸಲ್ಲ ಅಂತ. ಯಾಕಂದ್ರೆ ನೀವು ಅಂತರ್ಮುಖರಾಗೋದ್ರೆಡೆಗೆ ಹೂಡಿಕೊಳ್ಳದಿದ್ರೆ, ನೀವ್ಯಾರಾಗಿದ್ದೀರೋ ಆ ಅಂತರಾಳವನ್ನ ಸ್ಪರ್ಶಿಸೋಕೆ ಬೇಕಾದ ವಾತಾವರಣ ಸೃಷ್ಟಿಸಿಕೊಳ್ಳದಿದ್ರೆ, ಅದನ್ನ ಮಾಡದಿದ್ರೆ ಆಗ ಎಲ್ಲಾನೂ ವ್ಯವಹಾರ.